ಓಂ ಧನ್ವಂತರಯೇ ನಮಃ. ಮೂರ್ತಿತ್ವೇ ಪರಿಕಲ್ಪಿತಃ ಶಶಭೃತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಲಯೋದಯಸ್ಥಿತಿವಿಭುಶ್ಚಾನೇಕಥಾ ಯಶ್ರುತೌ ವಾಚಂ ನಃ ಸದದಾತ್ವನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. Jyothirvaidya Sevada ಎಲ್ಲ ವೀಕ್ಷಕರಿಗೆ ಆತ್ಮೀಯವಾದಂತಹ ಸ್ವಾಗತ. ಇಂದು ಜುಲೈ ಒಂದು ವೈದ್ಯರ ದಿನ. ಎಲ್ಲ ವೈದ್ಯರುಗಳಿಗೆ ವಿಶೇಷವಾಗಿ ನಮ್ಮ ವೈದ್ಯ ದಿನದ ಶುಭಾಶಯಗಳನ್ನು ಹೇಳ್ತಾ ಜ್ಯೋತಿಷ್ಯ ಆಯುರ್ವೇದ ಕುರಿತಾದ ಎರಡನೇ ಭಾಗದ ವಿಚಾರಕ್ಕೆ ಬರೋಣ. ಆರಂಭದಲ್ಲಿ ಹೇಳಿದಂತಹ ಶ್ಲೋಕ ಸೂರ್ಯದೇವರನ್ನು ಸ್ತುತಿಸುವಂತಹ ಜ್ಯೋತಿಷ್ಯದ ಪ್ರಧಾನವಾದ ಆರಂಭಿಕ ಶ್ಲೋಕವಾಗಿದೆ. ಒಂದು ರಾಶಿ ಚಕ್ರ ಎಂದರೆ ಮುನ್ನೂರ ಅರವತ್ತು ಡಿಗ್ರಿ, ಒಂದು ರಾಶಿ ಎಂದರೆ ಮೂವತ್ತು ಡಿಗ್ರಿ, ಒಟ್ಟು ರಾಶಿಗಳು ಹನ್ನೆರಡು. ಮೇಷ, ವೃಷಭ, ಮಿಥುನ, ಕರ್ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ. ಪ್ರತಿ ರಾಶಿಗೂ ಅಧಿಪತಿಗಳು. ಮೇಷರಾಶಿಗೆ ಕುಜ, ವೃಷಭ ರಾಶಿಗೆ ಶುಕ್ರ, ಮಿಥುನ ರಾಶಿಗೆ ಬುಧ, ಕರ್ಕಟ ರಾಶಿಗೆ ಚಂದ್ರ, ಸಿಂಹರಾಶಿಗೆ ಸೂರ್ಯ, ಕನ್ಯಾ ರಾಶಿಗೆ ಬುಧ, ತುಲಾ ರಾಶಿಗೆ ಶುಕ್ರ, ವೃಶ್ಚಿಕ ರಾಶಿಗೆ ಕುಜ, ಧನುರಾಶಿಗೆ ಗುರು, ಮಕರ ಕುಂಭ ರಾಶಿಗಳಿಗೆ ಶನಿ, ಮೀನರಾಶಿಗೆ ಗುರು. ಶರೀರ ಮತ್ತು ಮನಸ್ಸು. ಶರೀರವನ್ನು ಲಗ್ನಭಾವದಿಂದ ಚಿಂತನೆ, ಮನಸ್ಸಿನ ಚಿಂತನೆಯನ್ನು ಚಂದ್ರದಿಂದ. ಇದು ಒಂದು ವಿಧಾನ. ರೋಗಾದಿ ವಿಷಯಗಳಿಗೆ ಬಂದಾಗ ಲಗ್ನಭಾವ, ಷಷ್ಠಭಾವ ಅಂದರೆ ಆರನೇ ಮನೆ ಮತ್ತು ಅಷ್ಟಮ ಭಾವ, ಇದರಿಂದ ರೋಗ ವಿಶೇಷವಾಗಿ ಚಿಂತನೀಯ. ಮೇಷಾದಿ ರಾಶಿಗಳಿಗೆ ಕಾಲಪುರುಷನ ಒಂದು ಅಂಕ ವಿಭಾಗಗಳು ಅಂತ ಹೇಳಿದ್ದಾರೆ. ಅಂಗ ವಿಭಾಗಗಳು ಅಂದರೆ ಯಾವ ಯಾವ ರಾಶಿ ಶರೀರದ ಯಾವ ಯಾವ ಭಾಗವನ್ನು ಸೂಚಿಸ್ತದೆ ಎನ್ನುವ ಬಗ್ಗೆ ಬೃಹಜ್ಜಾತಕದಲ್ಲಿ ಹೇಳಿದಂತಹ ಶ್ಲೋಕ. ಕಾಲಾಂಗಾನಿ ವರಾಂಗ ಮಾನನಮುರೋ ಹೃತ್ಕ್ರೋಡವಾಸೋ ಭೃತೋ ವಸ್ತಿರ್ವ್ಯಂಜನ ಮೂರು ಜಾನಯುಗಳೇ ಜಂಖೇತತೋಂಗ್ರಿದ್ವಯಂ. ಅಂದರೆ ಬೇರೆ ಬೇರೆ ಗ್ರಹರು ಯಾವ ಯಾವ ಭಾಗವನ್ನು ಸೂಚಿಸ್ತಾರೆ ಎನ್ನುವಂಥದ್ದು. ಸೂರ್ಯಾದಿ ಗ್ರಹರು ಮೇಲಿನಿಂದ ಕೆಳಗಿನವರೆಗೆ ಬೇರೆ ಬೇರೆ ಶರೀರದ ಅಂಗಗಳನ್ನು ಸೂಚಿಸ್ತಾರೆ ಎಂದು ಶ್ಲೋಕದಲ್ಲಿ ಹೇಳಿದ್ದಾರೆ.
ಗ್ರಹ ಯಾವ ಯಾವ ಕಾರ್ಯಗಳನ್ನು ಮಾಡ್ತಾರೆ, ಯಾವುದ್ಯಾವುದಕ್ಕೆ ಅವರು ಕಾರಕರಾಗಿದ್ದಾರೆ ಎನ್ನುವ ವಿಚಾರವನ್ನು ಹೇಳ್ತಾ, ಕಾಲಾತ್ಮ ದಿನಕೃನ್ಮನಸ್ತು ಹಿನಗು ಸತ್ವಂ ಕುಜೋಜ್ಞೋ ವಚೋ ಜೀವೋ ಜ್ಞಾನ ಸುಖೇ ಸಿತಶ್ಚ ಮದನೆ ದುಃಖಂ ದಿನೇಶಾತ್ಮಜಃ. ರವಿ ಅಂದರೆ ಆತ್ಮಕಾರಕ, ಚಂದ್ರ ಮನೋಕಾರಕ, ಕುಜ ಬಲಕಾರಕ, ಬುಧ ಮಾತಿಗೆ ಕಾರಕ, ಗುರು ಜ್ಞಾನಕ್ಕೆ ಕಾರಕ, ಶುಕ್ರ ಕಾಮಕ್ಕೆ ಕಾರಕ, ಶನಿ ದುಃಖಕ್ಕೆ ಕಾರಕ. ಇದರಲ್ಲಿ ಶನಿಯ ಹೊರತು ಇತರ ಎಲ್ಲ ಗ್ರಹರು ಬಲಿಷ್ಠರಾಗಿದ್ದಾಗ ತಮ್ಮ ಕಾರಕತ್ವದ ವೃದ್ಧಿಯನ್ನುಂಟು ಮಾಡ್ತಾರೆ. ಶನಿ ಬಲಿಷ್ಠನಾದರೆ ದುಃಖವನ್ನು ಕಡಿಮೆ ಮಾಡ್ತಾನೆ. ಅದು ಶನಿಗಿರುವ ವಿಶೇಷತೆ. ಆಯುರ್ವೇದ ಸಿದ್ಧಾಂತ ಎಲ್ಲ ಇರುವಂಥದ್ದು ಪಂಚಮಹಾಭೂತದ ಒಂದು ಆಧಾರದಲ್ಲಿ ಆದ ಕಾರಣ ಈ ಗ್ರಹರಿಗೂ ಪಂಚಮಹಾಭೂತಕ್ಕೂ ಏನು ಸಂಬಂಧ ಅಂತ ಹೇಳುವುದನ್ನು ತಿಳ್ಕೊಳ್ಳೋಣ. ಶಿಖಿ ಭೂಖಪಯೋ ಮರುದ್ಗಣಾನಾಂ ವಶಿನೋ ಭೂಮಿ ಸುತಾದಯ ಕ್ರಮೇಣ ಬೃಹಜ್ಜಾತಕ. ಅಗ್ನಿ ಮಹಾಭೂತಕ್ಕೆ ಕುಜ ಅಧಿಪತಿ, ಭೂಮಿಗೆ ಬುಧ, ಆಕಾಶಕ್ಕೆ ಗುರು, ಜಲತತ್ವಕ್ಕೆ ಶುಕ್ರ, ವಾಯುತತ್ವಕ್ಕೆ ಶನಿ. ಇನ್ನು ಸೂರ್ಯನಿಂದ ಅಗ್ನಿತತ್ವ, ಚಂದ್ರದಿಂದ ಜಲತತ್ವ. ಹೀಗೆ ಪಂಚಮಹಾಭೂತ ಮತ್ತು ಗ್ರಹರ ಸಂಬಂಧ. ಇನ್ನು ಗ್ರಹ ಮತ್ತು ತ್ರಿದೋಷಗಳಿಗೆ ಸಂಬಂಧ ಏನು ಎಂಬುದನ್ನು ನೋಡುವಾಗ, ಪಿತ್ತಂ ವಾತಯುತಂ ಕರೋತಿ ದಿನಕೃದ್ ವಾತಂ ಕಫಂ ಶೀತಗುಹು ಪಿತ್ತಂ ಭೂಮಿ ಸುತಸ್ತಥಾ ಶಶಿಸುತೋ ವಾತಂ ಚ ಪಿತ್ತಂ ಕಫಂ ಜೀವೋ ವಾತ ಕಫೌ ಸಿತೋ ಅನಿಲ ಕಫೌ ವಾತಂ ಚ ಪಿತ್ತಂ ಶನಿಃ ಕ್ಷೀಣೇಂದು ಸ್ಥಿತರಾಶಿನಾಥ ಕಥಿತ ಪೂರ್ಣ ಕಫಂ ತೋಯಭೇ. ಪ್ರಶ್ನಮಾರ್ಗ ರೆಫರೆನ್ಸ್. ಅಂದರೆ ಯಾವ ಯಾವ ಗ್ರಹರು ಯಾವ ಯಾವ ದೋಷವನ್ನು ಸೂಚಿಸ್ತಾರೆ ಅಂತ. ದಿನಕೃತ್ ಅಂದರೆ ಸೂರ್ಯ ಪಿತ್ತಂ ವಾತಯುತಂ, ಪಿತ್ತ ಮತ್ತು ವಾತವನ್ನು ಸೂಚಿಸ್ತಾನೆ. ಚಂದ್ರ ವಾತ ಕಫವನ್ನು ಸೂಚಿಸ್ತಾನೆ. ಕುಜನು ಪಿತ್ತವನ್ನು ಸೂಚಿಸ್ತಾನೆ. ಬುಧನು ತ್ರಿದೋಷವನ್ನು ಸೂಚಿಸ್ತಾನೆ. ಗುರು ವಾತ ಕಫವನ್ನು, ಶುಕ್ರನು ವಾತ ಕಫವನ್ನೇ ಸೂಚಿಸ್ತಾರೆ, ಎರಡು ಗ್ರಹರು. ಶನಿ ವಾತ ಮತ್ತು ಪಿತ್ತವನ್ನು ಸೂಚಿಸ್ತಾನೆ. ಕ್ಷೀಣವಾದಂತಹ ಚಂದ್ರ ಅಂದರೆ ಬಲಿ ಬಲ ಇಲ್ಲದಂತಹ ಚಂದ್ರ ಸಂಪೂರ್ಣ ಕಫದ ಒಂದು ಸೂಚನೆಯನ್ನು ಕೊಡ್ತಾನೆ. ಆಯುರ್ವೇದದಲ್ಲಿ ಸಪ್ತಧಾತುಗಳು ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ. ಹಾಗೆ ಗ್ರಹಗಳಿಗೂ ಈ ಧಾತುಗಳಿಗೂ ಏನು ಸಂಬಂಧ ಎಂಬುದನ್ನು ನೋಡುವಾಗ ಸ್ನಾಯುವಸ್ಥಿ ಅಸೃಕ್ ತ್ವಗಥ ಶುಕ್ರ ವಸಾಚ ಮಜ್ಜ ಮಂದಾರ್ಕ ಚಂದ್ರ ಬುಧ ಶುಕ್ರ ಸುರೇಜ್ಯ ಭೌಮಾಹ, ಬೃಹಜ್ಜಾತಕ ರೆಫರೆನ್ಸ್. ಅಂದರೆ ಶನಿ ಸ್ನಾಯುಗಳಿಗೆ ಅಧಿಪತಿ, ರವಿ ಅಸ್ಥಿ ಅಂದರೆ ಎಲುಬಿಗೆ ಅಧಿಪತಿ, ಚಂದ್ರ ರಕ್ತಕ್ಕೆ ಅಧಿಪತಿ, ಚರ್ಮಕ್ಕೆ ಬುಧ ಅಧಿಪತಿ, ಶುಕ್ರ ಶುಕ್ರಕ್ಕೆ ಅಧಿಪತಿ ಅಂದರೆ ಶುಕ್ರಧಾತುವಿಗೆ, ಗುರು ವಸ ಅಂದರೆ ಮೇಧಸ್ಸಿನ ಸತ್ವ ಅದಕ್ಕೆ ಅಧಿಪತಿ, ಕುಜ ಮಜ್ಜಾಧಾತುವಿಗೆ ಅಧಿಪತಿ. ಇದು ಗ್ರಹ ಮತ್ತು ಧಾತುಗಳ ಸಂಬಂಧ. ಇನ್ನು ಮನಸ್ಸಿನ ಗುಣಗಳು ಸತ್ವ, ರಜ, ತಮ, ಈ ಗುಣಗಳಿಗೆ ಚಂದ್ರಾರ್ಕ ಜೀವ, ಚಂದ್ರ, ಸೂರ್ಯ ಮತ್ತು ಜೀವ ಇವರ ಸತ್ವಗುಣ. ಜ್ಞ ಸಿತವು ಅಂದರೆ ಬುಧ ಮತ್ತು ಶುಕ್ರ ರಾಜಸಗುಣ. ಕುಜಾರ್ಕೀಹಿ ಅಂದರೆ ಕುಜ ಮತ್ತು ಶನಿ ಇವರು ತಮೋಗುಣ ಪ್ರಧಾನರಾಗಿ ಕಾಣಿಸ್ತಾರೆ. ಇದು ಬೃಹಜ್ಜಾತಕದ ರೆಫರೆನ್ಸ್. ಇನ್ನು ವಿಂಶತಿ ಗುಣಗಳು ಅಂತ ಇದೆ. ಇದಕ್ಕೂ ಗ್ರಹಗಳಿಗೆ ಏನು ಸಂಬಂಧ ಎನ್ನುವ ಬಗ್ಗೆ ಇದನ್ನು ನನ್ನ ಯುಕ್ತಿಯಲ್ಲಿ ನಾನು ತಿಳ್ಕೊಂಡಂಥದ್ದು. ಗುರುವಿಗೆ ಗುರುಗುಣ ಏನಿದೆ ಅಂದರೆ ಭಾರವಾಗಿರುವಂತಹ ಗುಣ, ಇದಕ್ಕೆ ಚಂದ್ರ ಮತ್ತು ಗುರು ಕಾರಕರು. ಲಘುಗುಣ ಅಂದರೆ ಹಗುರವಾಗಿರುವಂತಹ ಗುಣಕ್ಕೆ ಶನಿ ಮತ್ತು ಕ್ಷೀಣಚಂದ್ರ ಇವರು ಕಾರಕರು. ಮಂದಗುಣ ಇದಕ್ಕೆ ಚಂದ್ರ ಮತ್ತು ಬುಧ ಮತ್ತು ಶನಿ ಕಾರಕರು. ಇಲ್ಲೀಗ ನಾನು ಹೇಳುವಂತಹ ಗುಣಗಳೆಲ್ಲ ದ್ರವ್ಯ ಗುಣ ಅಂತ, ಅಂದರೆ ಒಂದು ವಸ್ತುವಿನಲ್ಲಿ ಇರುವಂತಹ ಒಂದು ಗುಣ, ಅದಕ್ಕೂ ಮತ್ತು ಗ್ರಹಕ್ಕಿರುವಂತಹ ಸಂಬಂಧವನ್ನು ನಾನು ಹೇಳುವಂಥದ್ದು, ಮನಸ್ಸಿನ ಗುಣಗಳು ಅಂತ ಅಲ್ಲ. ತೀಕ್ಷ್ಣ ಗುಣ ಇದಕ್ಕೆ ರವಿ ಮತ್ತು ಕುಜರು ಕಾರಕರು. ಹಿಮಗುಣ ಇದಕ್ಕೆ ಚಂದ್ರಕಾರಕ. ಉಷ್ಣ ಗುಣಕ್ಕೆ ಕುಜ ಮತ್ತು ರವಿ ಕಾರಕರು. ಸ್ನಿಗ್ಧ ಗುಣಕ್ಕೆ ಗುರು ಚಂದ್ರರು ಕಾರಕರು. ರೂಕ್ಷ ಗುಣಕ್ಕೆ ಶನಿ ಮತ್ತು ರವಿ ಕಾರಕರು. ಶ್ಲಕ್ಷ್ಣ ಗುಣಕ್ಕೆ ಗುರು ಮತ್ತು ಶುಕ್ರರು ಕಾರಕರು. ಖರಗುಣ ಅಂದರೆ ದೊರಗು, ಇದಕ್ಕೆ ಶನಿ ಕಾರಕ. ಸಾಂದ್ರ ಗುಣಕ್ಕೆ ಚಂದ್ರ ಮತ್ತು ಬುಧ. ದ್ರವ ಗುಣಕ್ಕೆ ಅಂದರೆ ಹರಿಯುವಂತಹ ಸ್ವಭಾವ, ಅದಕ್ಕೆ ಚಂದ್ರ ಮತ್ತು ಶುಕ್ರ. ಮೃದು ಗುಣಕ್ಕೆ ಚಂದ್ರ ಮತ್ತು ಗುರು. ಕಠಿಣ ಗುಣಕ್ಕೆ ಕುಜ, ಶನಿ ಮತ್ತು ರವಿ. ಸ್ಥಿರ ಗುಣಕ್ಕೆ ಗುರು ಮತ್ತು ಬುಧ. ಛಲಗುಣಕ್ಕೆ ಶನಿ. ಸೂಕ್ಷ್ಮ ಗುಣಕ್ಕೆ ರವಿ ಶನಿ. ಸ್ಥೂಲ ಗುಣಕ್ಕೆ ಗುರು ಮತ್ತು ಬುಧ. ವಿಷದ ಗುಣಕ್ಕೆ ರವಿ. ಪಿಚ್ಚಿಲ ಗುಣಕ್ಕೆ ಪಿಚ್ಚಿಲ ಅಂದರೆ ಒಂದು ಗುಂಪು, ಅಂತಹ ಗುಣಕ್ಕೆ ಚಂದ್ರ, ಬುಧ ಮತ್ತು ಗುರು, ಹೀಗೆ ವಿಂಶತಿ ಗುಣಗಳಿಗೂ ಗ್ರಹಗಳಿಗೂ ಇರುವಂತಹ ಸಂಬಂಧ. ಇನ್ನು ಗ್ರಹ ಮತ್ತು ಶರೀರದ ಅಂಗಗಳಿಗೆ ಸಂಬಂಧಪಟ್ಟು ಇನ್ನೊಂದು ರೆಫರೆನ್ಸ್ ನಮಗೆ ಸಿಗುವಂಥದ್ದು ಸೂರ್ಯಾದೀನಾಂ ಕುಕ್ಷಿಹೃತ್ಮೂರ್ಧ ವಕ್ಷಾಂಸ್ಯೂರೋ ವಕ್ತ್ರಂ ಜಾನೂನೇ ಚಾಂಘ್ರಿಯುಗ್ಮಂ ಅಂಗಾನಿ ಸ್ಯುರ್ವ್ಯಾಧಯಂಗೇ ಗ್ರಹಾಣಾಂ ವಕ್ತವ್ಯ ದೌರ್ಬಲ್ಯ ದೌಸ್ಥ್ಯಾದಿ ಭಾಜಾಂ. ಅಂದರೆ ಸೂರ್ಯ ಹೊಟ್ಟೆಗೆ ಕಾರಕ, ಹೃದಯ ಚಂದ್ರನಿಗೆ, ಮೂರ್ಧ ಅಂದರೆ ತಲೆಯ ಭಾಗಕ್ಕೆ ಅಥವಾ ಕುತ್ತಿಗೆಯಿಂದ ಮೇಲ್ಭಾಗ ಎಂದು ತಗೊಳ್ಬಹುದು, ಇದಕ್ಕೆ ಕುಜ, ವಕ್ಷ ಅದಕ್ಕೆ ಬುಧ, ಊರು ಅಂದರೆ ತೊಡೆ ಅದಕ್ಕೆ ಗುರು, ವಕ್ತ್ರ ಅಂದರೆ ಮುಖ ಅದಕ್ಕೆ ಶುಕ್ರ, ಜಾನು ಅಂದರೆ ಮಂಡಿಯ ಭಾಗ ಅದಕ್ಕೆ ಶನಿ, ಪಾದಗಳಿಗೆ ರಾಹುಕೇತುಗಳು. ಇನ್ನೊಂದು ಆಧಾರ ಆಧಾರೇ ಪ್ರಥಮಂ ಸಹಸ್ರಕಿರಣಂ ತಾರಾಧಿಪಂ ಸ್ವಾಲಯೇ ಮಾಹೇಯಂ ಮಣಿಪೂರಕಸ್ಯ ಹೃದಿ ಬುಧಂ ಕಂಠೇ ಚ ವಾಚಸ್ಪತಿಂ ಭ್ರೂಮಧ್ಯೆ ಭೃಗುನಂದನಂ ದಿನಮಣೆ ಪುತ್ರಂ ತ್ರಿಕೂಟಸ್ಥಲೇ ನಾಡೀ ಮರ್ಮಸು ರಾಹುಕೇತು ಗುಳಿಕಾನ್ ನಿತ್ಯಂ ನಮಾಮ್ಯಾಯುಷೇ ಎನ್ನುವ ಆಧಾರದಲ್ಲಿ ಕೂಡ ಗ್ರಹರ ಬೇರೆ ಬೇರೆ ಸ್ಥಾನಗಳನ್ನು ನಾವು ತಿಳ್ಕೊಂಡು ಚಿಂತನೆಯನ್ನು ಮಾಡ್ತಾ ಬರ್ತೇವೆ. ಇನ್ನು ಬೇರೆ ಬೇರೆ ಈಗ ರೋಗಾದಿಗಳಿದ್ದರೆ ಅದು ಎಷ್ಟು ಸಮಯ ಇರಬಹುದು, ರೋಗ ಯಾವಾಗ ಕಡಿಮೆ ಆಗಬಹುದು, ಹೆಚ್ಚಾಗಬಹುದು, ಇದಕ್ಕೆ ಕಾಲದ ಗಣನೆ ಬೇಕು. ಅದಕ್ಕೆ ಗ್ರಹ ಮತ್ತು ಕಾಲಗರಿ ಕಾಲಕ್ಕಿರುವಂತಹ ಸಂಬಂಧವನ್ನು ಹೇಳುವಾಗ ರವಿಗ್ರಹ ಆರು ತಿಂಗಳು, ಚಂದ್ರನಿಗೆ ಒಂದು ಕ್ಷಣ, ಕುಜನಿಗೆ ಒಂದು ವಾರ, ಬುಧನಿಗೆ ಒಂದು ಋತು ಅಂದರೆ ಎರಡು ತಿಂಗಳು, ಗುರುವಿಗೆ ಒಂದು ತಿಂಗಳು, ಶುಕ್ರನಿಗೆ ಹದಿನೈದು ದಿನ, ಶನಿಗೆ ಒಂದು ವರ್ಷ, ಹೀಗೆ ಕಾಲಗಣನೆ. ಇನ್ನು ಷಡ್ರಸಗಳು ಮಧುರ ಆಮ್ಲ ಲವಣ ಕಟು ತಿಕ್ತ ಕಷಾಯ. ಕಟುಕ ಲವಣ ತಿಕ್ತ ಮಿಶ್ರಿತಾ ಮಧುರಾಮ್ಲೌ ಚ ಕಷಾಯ ಇತ್ಯಪಿ ಬೃಹಜ್ಜಾತಕ. ರವಿ ಖಾರ ರುಚಿಗೆ, ಚಂದ್ರ ಉಪ್ಪು, ಕುಜನಿಗೆ ಕಹಿ ರುಚಿ, ಬುಧನಿಗೆ ಮಿಶ್ರರಸ, ಗುರುವಿಗೆ ಸಿಹಿ, ಶುಕ್ರನಿಗೆ ಹುಳಿ, ಶನಿಗೆ ಚೊಗರು. ಹೀಗೆ ಋತು ರುಚಿ ಮತ್ತು ಗ್ರಹಗಳಿಗಿರುವಂತಹ ಸಂಬಂಧ. ಈಗ ನಾನು ಹೇಳಿರುವಂತಹ ವಿಚಾರಗಳೆಲ್ಲ ಪ್ರಾಥಮಿಕವಾಗಿ ಜ್ಯೋತಿಷ್ಯದಲ್ಲಿ ತಿಳಿದಿರಬೇಕಾದಂತಹ ಒಂದು ವಿಚಾರ ಆಗ್ತದೆ. ಇದನ್ನು ನಾವು ಪ್ರಶ್ನಾ ಚಿಂತನೆಯಲ್ಲಿ ಆಗಿರ್ಬೋದು ಅಥವಾ ಜಾತಕ ಚಿಂತನೆಯಲ್ಲಿ ಆಗಲಿ, ಇದು ನಮಗೆ ಕಂಠಸ್ಥವಾಗಿ ಇದ್ದರೆ ಮಾತ್ರ, ಇದು ನಮ್ಮ ಮನಸ್ಸಿನಲ್ಲಿ ಇದ್ದಾಗ ಮಾತ್ರ ಇದರ ಬಗ್ಗೆ ನಾವು ಫಲಗಳನ್ನು ಹೇಳಬಹುದು. ಇನ್ನೊಂದು ಇದರಲ್ಲಿ ಗಮನಿಸಬೇಕಾದ ಅಂಶ ಏನು ಅಂದರೆ, ವೈದ್ಯಕೀಯ ವಿಷಯವನ್ನು ನೋಡುವಾಗ ಅದಕ್ಕೆ ಆಧಾರವಾಗಿ ನಾವು ಜ್ಯೋತಿಷ್ಯವನ್ನು ಚಿಂತನೆ ಮಾಡಬಹುದು. ಅದರಲ್ಲಿರುವಂತಹ ಗ್ರಹದೋಷಗಳು ಇತ್ಯಾದಿಗಳನ್ನೆಲ್ಲ ನಾವು ವಿಮರ್ಶೆ ಮಾಡಿಕೊಂಡು ಅದಕ್ಕೆ ಅದಕ್ಕೆ ಬೇಕಾದಂತಹ ಪರಿಹಾರಗಳನ್ನು ಸೂಚಿಸಬಹುದು. ಆದರೆ ಚಿಕಿತ್ಸೆಯ ದೃಷ್ಟಿಯಿಂದ ಅಥವಾ ರೋಗ ಪರೀಕ್ಷೆ, ರೋಗಿ ಪರೀಕ್ಷೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಚಿಕಿತ್ಸೆಯ ವಿಷಯಕ್ಕೆ ಬರುವಾಗ ಪ್ರಧಾನವಾಗಿ ಆಯುರ್ವೇದವನ್ನೇ ನಾವು ಗಮನಿಸಬೇಕೇ ಹೊರತು ಅಲ್ಲಿ ಈ ಗ್ರಹರನ್ನು ಮತ್ತು ಆಯುರ್ವೇದವನ್ನು ನಾವು ಮಿಕ್ಸಪ್ ಮಾಡಿಕೊಂಡು ಒಂದು ಇಕ್ಕಟ್ಟಿನ ಒಂದು ನಿರ್ಣಯಕ್ಕೆ ಬರುವ ಹಾಗೆ ಆಗಬಾರ್ದು. ಯಾಕೆಂದರೆ ಆಯುರ್ವೇದ ಅದಕ್ಕೆ ಅಥೆಂಟಿಕ್ ಆಗಿ ಹೀಗೆ ಎನ್ನುವುದನ್ನು ಸ್ಪಷ್ಟವಾಗಿ ನಿರ್ದೇಶಿಸಿದೆ. ಅದಕ್ಕೆ ನಾವು ಗ್ರಹರ ಒಂದು ಚಿಂತನೆಯನ್ನು, ಈಗ ಔಷಧಿ ಕೊಡುವಾಗ ಈ ಔಷಧಿ ಆಗಬಹುದಾ ಅಂತ ಹೇಳೋದನ್ನು ನಾವು ಪ್ರಶ್ನೆಯಲ್ಲಿ ನೋಡುವುದೋ ಇಲ್ಲ, ಅಗತ್ಯ ಇಲ್ಲ, ಹಾಗೆ ನೋಡಬಾರ್ದು. ಅಥವಾ ಇಂತಹ ಒಂದು ರೋಗಕ್ಕೆ ಇಂಥದ್ದೇ ಮದ್ದನ್ನು ಕೊಡಬಹುದಾ ಅಂತ ಹೇಳೋದನ್ನು ಪ್ರಶ್ನೆಯಲ್ಲಿ ಚಿಂತನೆ ಮಾಡಲಿಕ್ಕಿಲ್ಲ. ಯಾಕೆಂದರೆ ಅದಕ್ಕೆ ಬದ್ಧವಾದದ್ದು ಆಯುರ್ವೇದ ಶಾಸ್ತ್ರವೇ ಇದೆ, ಅದರ ಆಧಾರವೇ ಅದಕ್ಕೆ ಪ್ರಧಾನ ಹೊರತು ಇದಲ್ಲ. ಕಣ್ಣಿಗೆ ಕಾಣದಂತಹ ಅಗೋಚರವಾದಂತಹ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ನಾವು ಇಂತಹ ವಿಚಾರಗಳನ್ನು ಚಿಂತನೆ ಮಾಡಬಹುದು. ರೋಗ ವೃದ್ಧಿ, ಶಮನ ಇತ್ಯಾದಿಗಳ ಬಗ್ಗೆ ತಿಳ್ಕೊಳ್ಳಿಕ್ಕೆ ಒಂದು ಇದೊಂದು ಮಾರ್ಗದರ್ಶಿ ಆಗ್ತದೆ ಎನ್ನುವುದನ್ನು ಹೇಳ್ತಾ ಇದ್ದೇನೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ರೋಗ ಸಂಬಂಧವಾಗಿ ರೋಗದ ಚಿಂತನೆಯನ್ನೆಲ್ಲ ಜ್ಯೋತಿಷ್ಯದಲ್ಲಿ ಹೇಗೆ ಮಾಡಬಹುದು ಅಂತ ಹೇಳುವುದರ ಬಗ್ಗೆ ಎಲ್ಲ ಒಂದು ಸೂಕ್ಷ್ಮವಾಗಿ ತಿಳ್ಕೊಳ್ಳುವ. ಇಂದೀಗ ಇದರ ಬೇಸಿಕ್ಸ್ ಅಂತ ನಾವು ಏನು ಹೇಳ್ತೇವೆ ಜ್ಯೋತಿಷ್ಯ ಮತ್ತು ಆಯುರ್ವೇದದ, ಅದರ ಬಗ್ಗೆ ಎರಡನೇ ಭಾಗದಲ್ಲಿ ಈಗ ಒಂದಷ್ಟು ವಿಚಾರಗಳನ್ನು ಹೇಳಿದ್ದೇನೆ. ಆಲಿಸಿದ ಎಲ್ಲರಿಗೂ ಧನ್ಯವಾದಗಳು, ವಂದನೆಗಳು.